ಹಾಗೆ ಅವರ ಜೊತೆಯಲ್ಲಿ ಕೆಡಿಎ ಅಧ್ಯಕ್ಷರಾದಂತ ಅವರು ನಮ್ಮ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೆ ಸೀಗೆಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಸುರೇಶ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೂ ಎಲ್ಲ.
If situation continues same in trend, we will involve Chief Minister ಅಂತ. ಅರ್ಥ ಆಯ್ತಾ? ಅದೇನ್ ಮಾಡ್ತಾರೆ ಚೀಫ್ ಮಿನಿಸ್ಟರ್?
ನೋಡಿ, ನಾವು ಚೀಫ್ ಮಿನಿಸ್ಟರ್ ರೆಡಿ ಇದ್ದೀವಿ, ಬಟ್ ಯೂನಿಯನ್ ಒಗ್ಗಟ್ಟಿಲ್ಲ. ಇವರು ಸ್ಟ್ರೈಕ್ ಮಾಡ್ಬೇಕಾದ್ರೆ ಯಾವ MLA consult ಮಾಡಿಲ್ಲ, ಯಾವ ಲೀಡರ್ ಕನ್ಸಲ್ಟ್ ಮಾಡಿಲ್ಲ. ಅವರು ಯೂನಿಯನ್ ಡಿಸಿಷನ್ ತಗೊಂಡು ಅವರ ಯೂನಿಯನ್ ಅವ್ರೇನಾಗಿದೆ, ಯೂನಿಯನ್ ಬಂದು ಸಮಸ್ಯೆಗಳನ್ನ MLA ಹತ್ರ ಹೇಳ್ಕೊಂಡಿದ್ರೆ ನಾವೆಲ್ಲ ಇವತ್ತು ಕೂಡ ಅವ್ರ ಪರವಾಗಿ ಫೈಟ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೇವೆ. ಬಟ್ ಅವರು ಯಾವ MLA ಕೂಡ ಕನ್ಸಲ್ಟ್ ಮಾಡಲಿಲ್ಲ. ಯೂನಿಯನ್ ಇದೆ, 4 ಯೂನಿಯನ್ ಇದೆ, 4 ಯೂನಿಯನ್ ಯಾರು ಕೂಡ MLAಗಳನ್ನ ಕನ್ಸಲ್ಟ್ ಮಾಡಿಲ್ಲ. ಅವರೇ ಡಿಸಿಷನ್ ತಗೊಂಡು ಕೂತ್ಕೊಂಡಿದ್ದಾರೆ. ಆಕ್ಚುಲಿ ಇಲ್ಲಿ ಕೂತ್ಕೊಳ್ಳೋ ಕೂಡ ಪರ್ಮಿಷನ್ ಕೊಡ್ಲಿಲ್ಲ, ಯಾರು ಕೊಡ್ಲಿಲ್ಲ ಅವ್ರಿಗೆ. ನಾನೇ ಅವ್ರಿಗೆ PWD ನಾನೇ ಕೂತ್ಕೊಂಡು ಪರ್ಮಿಷನ್ ಕೊಡಿಸಿದ್ದು. PWD ಇಲಾಖೆಗೆ ಹೇಳಿ ಪರ್ಮಿಷನ್ ಕೊಡಿಸಿದ್ದು ನಾನೇ ಕೂತ್ಕೊಳ್ಳಿಕ್ಕೆ. ಅದು ಕೂತ್ಕೊಳ್ಳೋದ್ರಿಂದ ಸಮಸ್ಯೆ ಪರಿಹಾರ ಖಂಡಿತ ಆಗೋದಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಇಶ್ಯೂ. MD ಕಣ್ಮುಚ್ಕೊಂಡಿದ್ದಾರೆ. Central minister Modi government ಯಾವುದೇ ಕಾರ್ಯಕ್ರಮ ತಗೊಳ್ತಾ ಇಲ್ಲ. ಇವತ್ತು ಮೋದಿಗಳು ಎಲ್ಲ ಇಂಡಸ್ಟ್ರಿ ಮುಚ್ತಾ ಇದ್ದಾರೆ. ಅವ್ರಿಗೆ ಬಗ್ಗೆ ಇದ್ರ ಬಗ್ಗೆ ಅವ್ರ ಮೋದಿ ಉದ್ದೇಶನೇ ಪ್ರೈವೇಟೈಸ್ ಮಾಡಬೇಕು ಅಂತ ಅವ್ರು ಪ್ರೈವೇಟೈಸ್ ಮಾಡ್ತಾ ಇದ್ದಾರೆ. ನಿಮಗೆ ಹೋರಾಡಬೇಕು ಅಂದ್ರೆ ಸರ್ಕಾರ ಸಪೋರ್ಟ್ ತಗೊಳ್ತಾಯಿತ್ತು, ನೀವು ಯಾರು ಅಪ್ರೋಚ್ ಮಾಡಿಲ್ಲ. ಮತ್ತೆ ನಾವೇ ಇವರು ಕಾರ್ಮಿಕರು ಇಲ್ಲಿ ರೆಡಿ ಕೂತಿದ್ದಾರೆ ಅಂತ ಬಂದು ನಮ್ಮ ಮನವಿ ಹೇಳಿ ಅಂತ್ಯ ಮಾಡ್ಲಿಕ್ಕೆ ಹೇಳಿದ್ದೀವಿ. ಬಟ್ ಅವರು ರಿಜಿಡ್ ಆಗಿ ನಾವು ಮಾಡ್ತೀವಿ ಅಂದ್ರೆ ನನ್ನ ಪ್ರಕಾರ ಧರಣಿ ಮಾಡೋದ್ರಿಂದ ಅವ್ರಿಗೆ ಯಾವುದೇ ಪರಿಹಾರ ಸಿಕ್ಕೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಇವ್ರ ಕಡೆ ಯಾವ ತಿರುಗಿ ನೋಡೋದಿಲ್ಲ, ಯಾವ ಮ್ಯಾನೇಜ್ಮೆಂಟ್ ಕೊಡೋದು ಬರೋದಿಲ್ಲ. ಅವ್ರ ಎಂಪ್ಲಾಯೀಸ್ ಅನ್ನ ಬೇರೆ ಕಡೆ ತಗೊಂಡು ತುಂಬಿಕೊಂಡ್ರೆ ಎಲ್ಲರೂ ಕೂಡ ಕೆಲಸ ಇಲ್ಲದೆ ಆಗ್ತದೆ. ಯಾಕಂದ್ರೆ ಇವ್ರು ಯಾರು ಕೂಡ ಅಲ್ಲಿ ಸರ್ಕಾರ ನೌಕರರ ಟ್ರೀಟ್ ಮಾಡ್ತಾ ಇಲ್ಲ. ಈಗ ಅವ್ರು ಹೇಳಿದ್ರು ಅಗ್ರಿಮೆಂಟ್ ಅವತ್ತು ಆಗಿತ್ತು ಅಂತ, ಇವತ್ತು ಆ ಅಗ್ರಿಮೆಂಟ್ ಇಲ್ಲ. ಇವತ್ತು ಅಗ್ರಿಮೆಂಟ್ ಆಗಿರ್ತಕ್ಕಂಥದ್ದು management between contractor, not for union.
ಏನ್ ಮ್ಯಾನೇಜ್ಮೆಂಟ್ ಆಗಿದೆ, ಆ ಮ್ಯಾನೇಜ್ಮೆಂಟ್ ಆ ಕಾಂಟ್ರಾಕ್ಟರ್ಗೆ ಪ್ಲಸ್ ಮ್ಯಾನೇಜ್ಮೆಂಟ್ ಆಗಿರ್ತಕ್ಕಂಥದ್ದು. ಏನು ಲೇಬರ್ ಸಪ್ಲೈ ಮಾಡಿ ಅಂತಾಗಿದೆ. ಮತ್ತೆ ಲೇಬರ್ ಕೊಡ್ತಾರೆ, ಅವ್ರ ಡ್ಯೂಟಿ ಜನ ಏನ್ ಕೆಲಸಕ್ಕೆ ಹೋಗಿ ಲೇಬರ್ ಕೊಡ್ತಾರೆ. ಹಾಳಾಗೋದು ನಿಮ್ ಭವಿಷ್ಯ ಅಲ್ವಾ? ಅಲ್ಲಿದ್ದು ಹೋರಾಟ ಮಾಡಬೇಕು. ಆಚೆ ಬಂದ್ರೆ ನಿಮ್ ಭವಿಷ್ಯ ಹೊರಟೋಗ್ಬಿಡುತ್ತೆ. ಇವತ್ತು ಅವರು ಬೇರೆ ಅಪಾಯವನ್ನು ತಗೊಂಡ್ಬಿಟ್ರೆ ನಿಮ್ ಭವಿಷ್ಯ ಏನಾಗ್ತದೆ? ಯಾರು 79 ಜನ ಬೇರೆ ಬಂದಿದ್ದಾರೆ,
20 ಜನ ಬಂದಿರೋದು.
120 ಜನ ಬಂದಿದ್ದಾರೆ. ನಿಮ್ ಭವಿಷ್ಯ ಏನು ನಾಳೆ ಬೆಳಿಗ್ಗೆ? ನನಗೆ ನಿಮ್ಮ ಭವಿಷ್ಯದ ಬಗ್ಗೆ, ಕಾರ್ಮಿಕರ ಭವಿಷ್ಯದ ಬಗ್ಗೆ ಆತಂಕ ನನಗೆ. ಅದಕ್ಕೆ ನನ್ನ ಏನು ಟ್ರೂತ್ ಇದೆ ಅದನ್ನ ಮಾತಾಡಿದೆ. ಅದಕ್ಕೆ ಎಲ್ಲ ಧರಣಿ ಮಾಡ್ತೀವಿ, ಇಲ್ಲೇ ಮಾಡಿ ಪರ ನಿಮ್ಮ ಸ್ವಪ್ರಭುತ್ವ, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನೀವು ನಿಜವಾಗ್ಲೂ ನ್ಯಾಯ ಸಿಗ್ಬೇಕು ಅಂದ್ರೆ ಈ ಅನ್ಯಾಯ ಕಾರ್ಮಿಕ ಬೀದಿಯಲ್ಲಿ ಹಾಕೊಂಡು ಮಾಡೋದ್ರಿಂದ ಯಾವ ಪರಿಹಾರ ಸಿಕ್ಕೋದಿಲ್ಲ.
ಈಗ ನನ್ನ ಕ್ವಶನ್ಗೆ ನೀವು ಉತ್ತರ ಹೇಳಿಲ್ಲ.
ಹೇಳಿ.
ಚೀಫ್ ಮಿನಿಸ್ಟರ್ ಇನ್ವಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೇ
ಚೀಫ್ ಇನ್ವಾಲ್ವ್ ಮಾಡ್ಬೇಕು, ಯಾರು ಕೇಳಬೇಕು?
ಫೆಡರಲ್ ಸಿಸ್ಟಮ್ ಅಲ್ಲಿ ಡಿಫೆನ್ಸ್ ಡಿಫೆನ್ಸ್ ಅಂತ ಕೆಲಸಕ್ಕೆ ಬರಲ್ಲ. ಸ್ಟೇಟ್ ಅಲ್ಲಿ ಇರೋದು, ನಮ್ಮ ಡಿಸ್ಟಿಕ್ ಅಲ್ಲಿ ಇರೋದು ಫ್ಯಾಕ್ಟ್ರಿ.
ಶ್ರೀಧರ್ ಅವರೇ, ಒಪ್ಕೊಳ್ತೀನಿ. ಈಗ ಅದರ ಬಂದು ಯಾರು ಮಿನಿಸ್ಟರ್ ಬರ್ಬೇಕು, ಯಾರು ಕೇಳ್ಬೇಕು?
ಇವ್ರು ಹೇಳ್ಬೇಕು.
ಯಾರು ಕೇಳಿದ್ರೆ ಬಂದವರು? ಅವ್ರ ಆರು ಜನ MLA meet ಮಾಡಿ, ನಾವು ಪರಿಹಾರ ಈ ತರ ಇದೆ, ನೀವೆಲ್ಲ ನಮ್ಮ ಸಪೋರ್ಟ್ ಬರಬೇಕು, CM ನಮ್ಗೆ ಕರ್ಕೊಂಡು ಹೋಗಿ ಅಂತ ಯಾರನ್ನ ಕೇಳಿದ್ದಾರೆ? ಮತ್ತೆ ನೀವೇ ಕೇಳಿಲ್ಲ ಅಂದ್ಮೇಲೆ ನಾವು ಯಾರೇ ಬರ ನಮ್ಮದು ನೂರೆಂಟು ಕೆಲಸ ಇರ್ತವೆ. ಹಸಿರ ನಿಮ್ಗೆ ಕೇಳಬೇಕು, ಸರ್ ಹಸಿರಾಗಿದೆ, ಕಾಫಿ ಕೊಡಿ, ಟೀ ಕೊಡಿ, ಅಟ್ಲೀಸ್ಟ್ ಊಟ ಕೊಡಿ, ನೀವು ಕೇಳಿದ್ರೆ ನಾವೆಲ್ಲ ಬರ್ತೀವಿ.
ಇಷ್ಟೊಂದು ಕಾಲೇಜ್ ಇದೆಯಲ್ಲ, ನೀವು ಲೀಡ್ ಮಾಡ್ತೀರಾ ಸರ್?
ಯಾವ್ದನ್ನ?
ನೆಕ್ಸ್ಟ್.
ಡೆಫಿನೆಟ್ ಆಗಿ ಅವ್ರ ಕೇಳ್ರಿ, ಅವ್ರ ಧರಣಿ ಮುಗಿಸ್ಕೊಳ್ಳಿ.
ಲೀಡ್ ಇದು.
CM ಅವ್ರು ನಾನು ಕರ್ಕೊಂಡು ಹೋಗ್ತೀನಿ. It's my word. SN ಅವತ್ತು ಬ್ಯಾಕ್ ಕೊಡೋದಿಲ್ಲ, ಅರ್ಥ ಆಯ್ತಾ? ಅದು ಅವ್ರ ತೀರ್ಮಾನ ತಗೊಳ್ಳಿ, ಪೇಮೆಂಟ್ ಆಗ್ತದೆ.
ಸರ್, ಇವಾಗ ಎಂಪ್ಲಾಯ್ಮೆಂಟ್ ಬರೀ ನಾರ್ತ್ ಇಂಡಿಯನ್ಸ್ ಕೊಟ್ಟಿದ್ದಾರೆ ಸರ್.
ಏನ್ ಪ್ರಯೋಜನ? ಏನ್, what is use? ನಿಮ್ಮ ಧರಣಿ ಏನು ಯೂಸ್, ಉಪಯೋಗ ಏನು?
ಅವತ್ತು ನೀವ್ ಹೇಳಿದ್ರಿ.
ನಾನು ಅವತ್ತು ನೋಡಿ, ಹೇಳಿ, ಕೇಳಿ ಕೇಳಿ.
ನಿಮಿಷ.
ಹೇಳಿ.
ಹೇಳಿದ್ರಿ, ಬಂಗಾರಪೇಟೆ ಕೆಜಿ ಬಂದ್ ಮಾಡ್ತೀನಿ ಅಂತ ಹೇಳಿದ್ರಿ, ನಮ್ಗೆ ಏನಾದ್ರು ಅನ್ಯಾಯ ಆದ್ರೆ. ಅದನ್ನ ಇವತ್ತು ಮಾಡ್ಬೋದಲ್ಲ?
ಯಾಕೆ ಬಂದ್ರು? ಯಾವ ಬಂದು ಕೇಳಿದ್ರೆ ನನ್ನ? ಅವತ್ತು ನಾನು ಬಂದು ಹೇಳ್ತಾ ಇದ್ರೆ ನನ್ನ ಮಾತು ಗೌರವ ಕೊಡದೆ MP ಬಂದ ತಕ್ಷಣ ಎಲ್ಲ ಓಡೋದು ಹಿಂದ್ಗಡೆ. ನಾನು ಬ್ರೆಡ್, ಬಿಸ್ಕೆಟ್, ವಾಟರ್ ತರಿಸ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ತಗೊಳ್ರಿ ಅಂತ. ತಗೊಳಕ್ ಬರ್ತಾರೆ, ಏಯ್ ಹಂಗಲ್ಲ. MP ಬಂದ ತಕ್ಷಣ ನನ್ ಬಿಟ್ಟು ಅಲ್ಲಿ ಓಡೋದ್ರಿ, ನಾನ್ಯಾಕೆ ಮಾಡ್ಬೇಕು? ಸ್ಟ್ರೈಕ್ ಮಾಡಕ್ ಬಂದಾಗ ಹೇಳಿದ್ರೆ ಬಂದ್ ನೀವು?
ಅಲ್ಲ ಸರ್, ಹಂಗಲ್ಲ.
ಸರಿ, ಹೇಳ್ರಿ, ಇನ್ನಂಗೆ ಹೇಳ್ರಿ, ಇನ್ನಂಗೆ ಹೇಳ್ರಿ. ನಿಮ್ಮನ್ನ ಕೇಳಿಲ್ಲ ಅಂದ್ರೆ, ನಾನು ಬಂದಿಲ್ಲ ಅಂದ್ರೆ ಯಾರು ಕೇಳ್ತೀರಿ ಇಲ್ಲಿ? ನಾನು ಬಂದಿದ್ದೀನಿ, ಕ್ವಶನ್ ಮಾಡ್ತೀರಿ. ಬಂದಿಲ್ಲ ಅಂದ್ರೆ ಯಾರು ಕೇಳ್ತೀರಿ? Should come. Union ಬಂದು ಇಲ್ಲಿ MLA ಇದ್ದಾರೆ, ನಾನು MLA ಇದ್ದೀನಿ, ಮಾವೀರ್ MLA ಇದ್ದಾರೆ. ಯಾರು ಕೇಳಿದ್ರು ಹೇಳಿ, ಮಾತಾಡಿ. ಕ್ವಶನ್ ಕೇಳಿದ್ರು, ಮಾತಾಡಿ. ಯಾರು ಕೇಳಿದ್ರು ಬಂದವನ್ನ ಹೇಳಿ.
ಸರಿ ಸರ್. ಹೇಳಿ ಸರ್.
ನೆಕ್ಸ್ಟ್ ಬೂಸ್ಟ್ ಧರಣಿ ಒಂದ್ ಮಾಡಿ, ಏನೇನ್ ಬರ್ಲಿ, ಯಾರು ಬರ್ತಾರೋ ಬರಲ್ವೋ, ನಾನು ಇವ್ರನ್ನ ಸಿಎಂ ಕರ್ಕೊಂಡು ಹೋಗ್ತೀನಿ.
ಸರ್, ಕರ್ನಾಟಕದಿಂದ ಯಾವ್ದು ಎಂಪ್ಲಾಯ್ಮೆಂಟ್ ತಗೊಳ್ತಲ್ಲ. ಇವಾಗ 120 ಜನ ಬರೀ ನಾರ್ತ್ ಇಂಡಿಯನ್ಸ್ ಎಂಪ್ಲಾಯ್ ಮಾಡಿದ್ದಾರೆ.
ಅವ್ರು ಸೆಂಟ್ರಲ್ ಗೌರ್ಮೆಂಟ್, ನಮ್ ನಾವಲ್ಲ.
ನಿಮ್ ಸರ್ಕಾರದಿಂದ ಇದೆ ಅಲ್ವಾ ಸರ್?
ನಮ್ಮ ಸರ್ಕಾರಕ್ಕೂ ಬೆಮೆಲ್ಗೂ ಸಂಬಂಧ ಇಲ್ಲ. Is purely belongs to central government, no way concern Karnataka government. For humanity sake, ಮನುಷ್ಯತ್ವದ ಮಾನವೀಯ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆದ್ರೆ factory management central government control, not state government control.
IT BT rule ಇದೆ ಅಲ್ವಾ sir? IT
IT BT ಬೇರೆ, ಈ ಬೆಮೆಲ್ ಬೇರೆ. BEML purely, BEML and BGML belongs to central government.
Okay sir.
ಸರಿ, ಲಾಸ್ಟ್ ಕ್ವಶನ್.
ಸ್ವಲ್ಪ.
ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ದಾರೆ, ಬಿಜೆಪಿ ಅವರು 50 ಕ್ರೋರ್ಸ್ ಆಫರ್ ಮಾಡಿದ್ದಾರೆ 50 MLAಸ್ಗೆ, ಕಾಂಗ್ರೆಸ್ MLA.
ಈಗ ಸಿದ್ದರಾಮಣ್ಣ ಹೇಳಿದ್ದಾರೆ.
ಇದು ಅಂತ.
ಇಲ್ಲ, ಸಿದ್ದರಾಮಣ್ಣ ಹೇಳಿದ್ದಾರೆ ಅಂದ್ರೆ ಒಬ್ಬ ಚೀಫ್ ಮಿನಿಸ್ಟರ್ ಸುಳ್ಳು ಹೇಳೋದಿಲ್ಲ, ಸತ್ಯ ಇರ್ತದೆ.
ಸರ್, ಇವ್ರು ಏನ್ ಹೇಳ್ತಾರೆ, ಧರಣಿ ಇಲ್ಲಿ ನಾವು ಸ್ಟಾಪ್ ಮಾಡೋದಿಲ್ಲ, ಧರಣಿ ಪೀರಿಯಡ್ ಅಲ್ಲಿ ನಮ್ಮನ್ನ ಕರೀರಿ, ಅವಾಗ ಸಿಎಂ ಹತ್ರ ನಾವು ಬರ್ತೀವಿ.
ನಿಜನಾ ಅದು?
ಹೌದು ರೀ, ಆ ಮಾತು ಯಾರು ಹೌದಪ್ಪ, ನಾನು ಯಾರನ್ನ ಕರಿಬೇಕಪ್ಪ?
ಸಂದರ್ಭದಲ್ಲಿ ನಮ್ಮನ್ನ ಕರೀರಿ.
ಯಾರು ಬರ್ಬೇಕು? ಈಗ ನಿಮ್ಮ ನಾನ್ ಬರ್ಬೇಕು, ಯಾರು ನೀನ್ ಬರ್ಬೇಕು ಹೇಳಪ್ಪ.
ನಿಮ್ ಹುಡ್ಕೊಂಡು ಅವ್ರು ಬರ್ಬೇಕು.
ಬಂದ್ರಾ? ಬಂದ್ರಪ್ಪ?
ಇವಾಗ ನೀವು ಕರ್ಕೊಂಡು ಹೋಗ್ತೀರಾ ಸರ್?
ಸರ್.
ಏ, ಹೇಳ್ತಾ ಇಲ್ವೇನ್ರಿ?
ಸರ್, ಇವಾಗ ಈ ಧರಣಿ ಇಲ್ಲಿ ನಡೆಸ್ತಾ ಇದಾರೆ ಇವಾಗ.